ಬಟ್ ಏನು ಸರ್ ಇದು ಮುಂದೆ ಏನಾದರೂ ತಮ್ಮನ್ನ ಸಚಿವ ಸಂಪುಟದಿಂದ ಕೈ ಬಿಡ್ತಕ್ಕಂಥ ಏನಾದರೂ ಮುನ್ಸೂಚನೆನಾ? ಆ ಥರ ನಾವು ಪರಿಗಣಿಸ್ಕೋಬೋದಾ?
ನಿನಗೇನ್ರ ಅಲ್ಲ, ನಿನಗೇನ್ರ ಹೇಳಿದ್ರೆ ನನಗೆ ಹೇಳಪ್ಪ, ನನಗಾರ ಹೇಳಿಲ್ಲ, ನಾನು ಇರ್ತೀನಂತ ಇದೆ.
ಸರ್, ಬಹುತೇಕ ಸಚಿವರದ್ದು ಕೂಡ ಅಸಮಾಧಾನ ಇದೆ ಸರ್. 1-to-1 ಸಭೆಗಳು ಈ ಥರ ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ. ಸಚಿವರದು ಶಾಸಕರದು CM ಅವರು ಇದ್ದಾರೆ, CM ಅವ್ರು ಮಾಡಬೇಕಿತ್ತು ಅಂತ.
ನಾನು ಕರೆದಿದ್ರೆ ನಾ ಹೇಳ್ತಿದ್ದೆ, ನಾನು ಕರೆದಿಲ್ಲ, ನಾನು ಏನಂತ ಹೇಳಿ.
ಹ್ಮ್
ಸರ್, ಇನ್ನೊಂದು ಬಿಜೆಪಿಯವರು ಖರ್ಗೆ ಅವ್ರನ್ನ ಪ್ರಧಾನಿ ಅಂತ ಘೋಷಣೆ ಮಾಡಲಿ ಕಾಂಗ್ರೆಸ್ಸು ಅನ್ನೋ ಒಂದು ದಾಳ ಉರುಳಿಸಿದೆ ಸರ್. ದಲಿತ PM ಅನ್ನೋ ದಾಳ. ರಾಜ್ಯದಲ್ಲಿ ದಲಿತ CMರಿಗೆ ಒಂದು ಅವಕಾಶ ಈಗಿದೆ.
ನೋಡ್ರಿ, ಯಾವ್ಯಾವ ಪಕ್ಷದ ಅವ್ರವ್ರ ದೇಹ ಧೋರಣೆ, ಆ ಸಿಚುವೇಶನ್ನು ಅವೆಲ್ಲವನ್ನು ಸ್ಟಡಿ ಮಾಡಿ ಹೇಳ್ತಿರ್ತಾರೆ. BJP ಅವರು ಹೇಳಿದ ತಕ್ಷಣ ನಾನು ಪ್ರಧಾನಿನೇ ಆಗೋದಿಲ್ಲ, ನಮ್ಮವರು ಮುಖ್ಯಮಂತ್ರಿಗಳಾಗೋದಿಲ್ಲ.
ಹ್ಮ್ ಹ್ಮ್
ಮುಖ್ಯಮಂತ್ರಿ ಮಾಡಬೇಕಾದ್ರೂ ನಮ್ಮಲ್ಲೇ ಒಂದು ಸಿಸ್ಟಮ್ದಲ್ಲಿ CLP ಆಯ್ಕೆ ಆಗಬೇಕು, ಮತ್ತೊಂದಿದೆ.
ಹ್ಮ್ ಹ್ಮ್
ಆ ಪ್ರಕ್ರಿಯೆಯಲ್ಲಿ ಖರ್ಗೆ ಅವರು ಟಾಪ್ನಲ್ಲಿದ್ದಾರೆ.
ಹ್ಮ್
ಪಕ್ಷ ಬಂದಾಗ ಅದನ್ನು ಮಾಡೇ ಮಾಡ್ತೀವಿ. ಇವ್ರು ಹೇಳಿದಾಗ ನಾವು ಮಾಡೋಕ್ಕಾಗತ್ತೇನೆ?
ಹ್ಮ್
ಅವ್ರನ್ನ ಕೇಳಿ ಪ್ರಧಾನಿಗಳನ್ನ ಮಾಡೋಕ್ಕಾಗತ್ತೇನೆ?
ಹ್ಮ್
ಅದೇನು ಸಾಧ್ಯ?
ಈಗ ದಲಿತ CM ರೇಸ್ನಲ್ಲಿ ಖರ್ಗೆ ಅವರು ಇದ್ದಾರೆ ಅಂತ ಹೇಳ್ತೀರಾ?
ಬಟ್ ಖರ್ಗೆ ಅವರಿಗೆ ಆ ಒಂದು ಇದಿದೆ.
ನೀವು ಪ್ರಧಾನಮಂತ್ರಿದು ಹೇಳ್ತೀರಿ, ಮುಖ್ಯಮಂತ್ರಿದು ಹೇಳ್ತೀರಿ, ನಿಮಗೆ ಗೊತ್ತಪ್ಪ ಏನೇನು ಗೊತ್ತದವೋ, ನಿಮ್ಗೆ ಏನೇನು ಸುದ್ದಿ ಬಂದೈತೋ ನನಗರ ಅರ್ಥ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಬಟ್ ಸರ್, ಕಾಂಗ್ರೆಸ್ನ ಗೊಂದಲನ ಜಾಸ್ತಿ ಮಾಡೋದಕ್ಕೆ ಬಿಜೆಪಿಯವರು ಈ ಟ್ಯಾಕ್ಟಿಕ್ಸ್ ಮಾಡ್ತಿದಾರಾ?
BJP ಅವ್ರಿಗೆ ಯಾವತ್ತೂ ಅಭಿವೃದ್ಧಿ, ದೇಶದ ವಿಚಾರ, ರಕ್ಷಣೆ ವಿಚಾರ, ಶಾಂತಿ ನೆಮ್ಮದಿ ದೇಶಕ್ಕೆ ಇರಬೇಕನ್ನೋ ವಿಚಾರ ಅವ್ರಿಗಿಲ್ಲ.
ಹ್ಮ್
ಅವರು ಗೊಂದಲ ಸೃಷ್ಟಿ ಮಾಡೋದು, ಸಂಘರ್ಷ ಚಾಲು ಮಾಡೋದು, ಇದು ಅವರ ಅಜೆಂಡಾ.
ಹ್ಮ್ ಹ್ಮ್
ಇಂಥ ಅಜೆಂಡಾದಿಂದ ಈ ದೇಶ ಮುಕ್ತ ಆಗಬೇಕಾದ್ರೆ ಕಾಂಗ್ರೆಸ್ ಈ ದೇಶದಲ್ಲಿ ಬರಬೇಕು.
ಹ್ಮ್ ಹ್ಮ್
ಬಟ್ ಖರ್ಗೆ ಅವರಿಗೆ ಸರ್ ರಾಜ್ಯದಲ್ಲಿ ಒಂದು ಅವಕಾಶ ಇದ್ದೇ ಇದೆಯಲ್ವ ಸರ್ ಯಾವತ್ತಾದ್ರೂ?
ನೀವೇನೇನು ಹೇಳ್ತೀರಿ ನೋಡ್ತೀನಪ್ಪ, ನೀವು ಹೇಳಿದ್ದನ್ನು ಗಮನದಲ್ಲಿ ಇಟ್ಕೋತೀವಿ.
<laughs> ಸರ್, ಅದೇ ಸರ್, ಈಗ ಪ್ರಮುಖವಾಗಿ ಸುರ್ಜೇವಾಲಾ ಅವರು ಸರ್ ತಮ್ಮನ್ನೇ ಯಾಕೆ ಕರೆದಿಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ ಸರ್. ನೀವೇನಾದರೂ ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀರಾ ಹೇಗೆ ಸರ್?
ನೀವು ಸ್ವಲ್ಪ ಯಾವಾಗಾರ ಕೇಳಿ, ನಿಮ್ಗೆ ಯಾಕೆ ಕೆಲವು ಮಂದಿ ಮಂತ್ರಿಗಳು ಬಿಟ್ಟಿರಲ್ಲ, ಯಾಕೆ ನೀವು ತಿಳ್ಕೊಳ್ರಿ, ಕೇಳಿ
ಸರ್, 100% ಕೇಳ್ತೀವಿ ಸರ್.
8 ಜನ.
Timmapur ಸರ್ನ ಯಾಕೆ ಕರೆದಿಲ್ಲ ಅಂತ ಕೇಳ್ತೀವಿ ಸರ್.
ಕೇಳಿ ಅಪ್ಪ.
ಸರ್, ಆಮೇಲೆ ಈ ಕಡೆ ರಾಜಣ್ಣವರು ಕೂಡ ಹೋಗಿಲ್ಲ, ಇವರು ಹೋಗಿದ್ದಾರೆ.
ಅಲ್ಲ ರೀ, ನನ್ನ ಕರೆದಿಲ್ಲ, ಉಳಿದವ್ರ ಬಗ್ಗೆ ನಾನು ಏನಂತ ಹೇಳಿ? ಹಂಗೆ ನನ್ನಂಗೆ ಭಾಳ ಜನ ಮಂತ್ರಿಗಳನ್ನೂ ಕರೆದಿಲ್ಲ, ಎಲ್ಲ ಮಂತ್ರಿಗಳನ್ನೂ ಕರೆದಿಲ್ಲ, ಕೆಲವು ಕೆಲವು ಜನರನ್ನು ಕರೆದಿಲ್ಲ.
ನೆಕ್ಸ್ಟ್ ಕರಿಬೋದಾ ಸರ್ ನಿಮ್ಮನ್ನು?
ಏನು ಹೈಕಮಾಂಡ್ ಅದು, ನಾವು ಕರೆದ್ರೆ ಇಮಿಡಿಯೇಟ್ ಹೋಗಿ ಭೇಟಿ.
ಹ್ಮ್
ನಾವು ಹೈಕಮಾಂಡ್ ಕೆಳಗಡೆ ಇರ್ತಕ್ಕಂಥವ್ರು, ಏನು ತೊಂದರೆ ಇಲ್ಲ.
ಹ್ಮ್.